ಸಿನಿಮಾ ಚೆನ್ನಾಗಿ ಬಂದಿದೆ. ಇದು ಇದಕ್ಕೂ ದರ್ಶನ್, ದಿನಕರ್ ದರ್ಶನ್ ಅವ್ರದ್ದು ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ನಾಯಕ ನಾಯಕಿ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮಹಿಳೆಯರಿಗೆ ಒಳ್ಳೆ ಗೌರವ, ಒಳ್ಳೆ ಆದ್ಯತೆ ಇದೆ. ಮತ್ತೆ ತಾಯಿ ಪ್ರೀತಿ ಇದೆ. ಪ್ರತಿಯೊಬ್ರು ಈ ಸಾರಿ ಕನ್ನಡ ಸಿನಿಮಾ ನೋಡ್ಲೇಬೇಕು. ಇದರಲ್ಲಿ ಒಂದು ಹೆಣ್ಮಕ್ಳಿಗೆ ಗೌರವ ಕೊಡೋದು, ಮತ್ತೆ ಹೀರೋ ಆಕ್ಟಿಂಗ್ ಚೆನ್ನಾಗಿತ್ತು.
ಚೆನ್ನಾಗಿದೆ, ಫ್ಯಾಮಿಲಿ ಸಮೇತ ಬಂದು ನೋಡಿ. ಎಲ್ಲಾನು ಚೆನ್ನಾಗಿದೆ. ಆಕ್ಷನ್ಸ್, ಸಾಂಗ್ಸ್, ಆಮೇಲೆ ಡೈರೆಕ್ಷನ್ ಮಾಡೋದು ಎಲ್ಲಾನು ಚೆನ್ನಾಗಿ ಬಂದಿದೆ.
ಸರ್, ಸಿನಿಮಾ ಚೆನ್ನಾಗಿದೆ ಸರ್. ಸೆಕೆಂಡ್ ಹಾಫ್ ಅಲ್ಲಿ ಟೇಕ್ ಅಪ್ ಆಗ್ತಾ ಹೋಗುತ್ತೆ. ಫಸ್ಟ್ ಹಾಫ್ ಸ್ವಲ್ಪ ನಿಧಾನ ಆಗಿದೆ. ಆಸ್ ಅ ಪ್ರೇಕ್ಷಕನಾಗಿ ನಾನು ಹೇಳ್ಬೇಕಂದ್ರೆ ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿ ಬಂದಿದೆ. ಒಂದು ಒಳ್ಳೆ ಮೆಸೇಜು, ಇನ್ಫಾರ್ಮೇಟಿವ್. ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ನಾವು ಹೇಗೆ ನ- ನಂಬ್ತೀವಿ, ಆದ್ರೆ ಆರ್ಗಾನಿಕ್ ಪ್ರಾಡಕ್ಟ್ಗಳಲ್ಲೂ ಈ ಪ್ರಿಸರ್ವೇಟಿವ್ ಯೂಸ್ ಮಾಡ್ತಾರೆ, ಅದು ಯೂಸ್ ಮಾಡಬಾರ್ದು ಅಂತ ಒಂದು ಒಳ್ಳೆ ಮೆಸೇಜ್ ಇದೆ. ಇದನ್ನ ಒಂದು ಥಿಂಕ್ ಮಾಡಬೇಕು ನಾವು, ಇದು ಥಿಂಕ್ ಮಾಡಬೇಕು. ಮತ್ತೆ ಈ ಜೀವನ ಇದೆಯಲ್ಲ, ಅದು ಬಹಳ ಟರ್ನ್. ನಾವೇನೋ ಅನ್ಕೊಂತೀವಿ, ಕನ್ಸ್ ಕಾಣ್ತೀವಿ ಜೀವನ ಹಾಗೆ ಹಿಂಗೆ ಅಂತ. ಜೀವನ ಹಾಗಿರೋದಿಲ್ಲ, ಬದುಕು ಹಾಗಿರೋದಿಲ್ಲ. ಆ ಟರ್ನ್ಸ್ ಏನೋ ತಗೊಳ್ತಾ ಇರ್ತದೆ. ಆ ಆ ಟರ್ನ್ಸ್ ಮತ್ತೆ ಅದನ್ನೆಲ್ಲ ತಿರುವುಗಳನ್ನ ಬಹಳ ಚೆನ್ನಾಗಿ ನೋಡ್ತಾ ಇರ್ತದೆ ದಿನಕರ್. ಒಂದು ಒಳ್ಳೆ ಮೂವಿ, ಒಳ್ಳೆ ಪ್ರಯತ್ನ. ಧನ್ಯವಾದ.
ಸಿನಿಮಾ ತುಂಬಾ ತುಂಬಾನೇ ಚೆನ್ನಾಗಿದೆ. ಗ್ಯಾರಂಟಿ ಸೂಪರ್ ಡೂಪರ್ ಆಗೋದ್ರೊಳಗೆ ಎರಡು ಮಾತಿಲ್ಲ. ಅದ್ರಲ್ಲಂತೂ ಈ ಆಕ್ಟಿಂಗ್ ಅಂತೂ ನಮ್ಮ ವಿರಾಟ್ ಇರ್ಬೋದು, ರಂಗಾಯಣ ರಘು ಸರ್ ಇರ್ಬೋದು, ಅಚ್ಯುತ್ ರಾವ್ ಸರ್ ಇರ್ಬೋದು, ಎಲ್ಲಾರ ಆಕ್ಟಿಂಗ್ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಏನಂತಾರೆ ಆ ತುಂಬಾ ತುಂಬಾನೇ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ತರ ಇಷ್ಟೊಂದು ಚೆನ್ನಾಗಿದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಸಿನಿಮಾ ಯಾರು ನೋಡಿಲ್ಲ, ದಯವಿಟ್ಟು ಸಿನಿಮಾ ನೋಡಿ, ಸಿನಿಮಾ ಗೆಲ್ಸಿ. ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಎರಡು ಮಾತಲ್ಲ. ಆದ್ರೆ ಯಾರು ನೋಡಿಲ್ಲ ಅನ್ನೋರು ಮಾತ್ರ ದಯವಿಟ್ಟು ಈ ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ರಂಗಾಯಣ ರಘು ಆಕ್ಟಿಂಗ್ ಇರ್ಬೋದು, ಅಚ್ಯುತ್ ರಾವ್ ಆಕ್ಟಿಂಗ್ ಇರ್ಬೋದು, ಮತ್ತೆ ಯಾರು ಹೀರೋ ಹೀರೋಯಿನ್ ಸಂಜನಾ ಮೇಡಮ್ ಇರ್ಬೋದು, ವಿರಾಟ್ ಇರ್ಬೋದು, ಅಬ್ಬಬ್ಬ ಆ ದಿನಕರ್ ಸರ್ ಯಾವ ಪ್ಲಾನ್ ಇಟ್ಕೊಂಡು ಈ ಸಿನಿಮಾ ಮಾಡಿದಾರೆ ಅದು- ಅದು ಮೀರಿ ತುಂಬಾ ಚೆನ್ನಾಗಿ ಸೂಪರ್ ಡೂಪರ್ ಆಗಿದೆ. ಗ್ಯಾರಂಟಿ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ದಿನಕರ್ ತೂಗುದೀಪ್ ತೂಗುದೀಪ್ ಸರ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಿಜವಾಗ್ಲೂ. Thank you sir, thank you. ಒಳ್ಳೆ ಪಿಕ್ಚರ್ ಕೊಟ್ಟಿದ್ದಾರೆ. ಯಾರು ಕರ್ನಾಟಕ ಜನತೆ ಫಿಲಮ್ ನೋಡಿಲ್ಲ, ದಯವಿಟ್ಟು ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. All the best Dinakar sir. ನಾವು ನೋಡಿದೀವಿ, ನೀವು ನೋಡಿ ದಯವಿಟ್ಟು cinema. Thank you.
Sir, cinema ತುಂಬಾ ಚೆನ್ನಾಗಿ ಬಂದಿದೆ. ಏನ್ ಇವತ್ತು ಫುಡ್ ಕಂಪ್ನಿಯವರು ಎಲ್ಲ ಕೆಮಿಕಲ್ ಬಳಸಿ ದುಡ್ಡುಗೋಸ್ಕರ ಟೇಸ್ಟಿಂಗ್ ಪೌಡರ್ ಇನ್ನೊಂದು ಮತ್ತೊಂದು ಏನ್ ಹಾಕೊಂಡು ಎಲ್ಲ ಇದನ್ನ ಮಾಡ್ತಾ ಇದಾರಲ್ಲ, ದುಡ್ಡುಗೋಸ್ಕರ ಫುಡ್ ಕಂಪ್ನಿಗಳು ಇವತ್ತು ಇಳಿದಿರೋದು ಎಲ್ಲ ಜನತೆ ಮೇಲೆ ತುಂಬಾ ಆರೋಗ್ಯ ಪರಿಣಾಮ, ಏನ್ ಕೆಟ್ಟ ಪರಿಣಾಮ ಬೀಳ್ತಾ ಇದೆ. B P, sugar, cancer, heart attack ಏನ್ ಬರ್ತಾ ಇದೆ, ಆ ತರದ್ದು ಫುಡ್ ಕಂಪ್ನಿಗಳು ದುಡ್ಡುಗೋಸ್ಕರ ಮಾಡೋದಲ್ಲ, ಏನಾದ್ರು ಜನಗಳಿಗೆ ಒಳ್ಳೇದಾಗೋ ರೀತಿಯಲ್ಲಿ ದುಡ್ಡಿನ ಅಂಶ ಬಿಟ್ಟು ಒಳ್ಳೆ ರೀತಿಲಿ ಫುಡ್ ಪ್ರಾಡಕ್ಟ್ ನ ತಯಾರು ಮಾಡ್ಬೇಕು ಅನ್ನೋ ಒಂದು ಒಳ್ಳೆ ಸಂದೇಶ ಕೊಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಲವ್ ಆಗ್ಲಿ, ಎಮೋಷನ್, ಸೆಂಟಿಮೆಂಟ್ ಆಗ್ಲಿ ತುಂಬಾ ಚೆನ್ನಾಗಿ ವಿರಾಟ್ ಅವರಾಗ್ಲಿ, ಹಾಗೆ ಸಂಜನಾ ಅವರಾಗ್ಲಿ, ಇಡೀ ತಾರಾಗಣ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಸಿನಿಮಾ. ಅದು ಅಲ್ದೇನೆ ನಾವು ಡಿ ಬಾಸ್ ಫ್ಯಾನ್ಗಳು. ಡಿ ಬಾಸ್ ಅವರು ಯಾವುದೇ ಒಂದು ಫ್ಯಾಮಿಲಿಯಿಂದ ಸಿನಿಮಾ ಬರ್ಲಿ, ಒಂದು ಒಳ್ಳೆ ಕೆಲಸ ಆಗ್ಲಿ, ಯಾರನ್ನಾರು ಇಂಟ್ರೊಡ್ಯೂಸ್ ಮಾಡೋದಾಗ್ಲಿ, ನಾವ್ ಎನಿ ಟೈಮ್ ಪ್ರಾಣನೇ ಕೊಡ್ತೀವಿ, ನಾವು ಸಪೋರ್ಟ್ ಮಾಡೋದಲ್ಲೇ ಇರ್ತೀವ. ನಮ್ಮ ಉಸಿರಿರೋವರೆಗೂ ಡಿ ಬಾಸ್ ಫ್ಯಾಮಿಲಿಗೆ ಯಾವಾಗ್ಲೂ ನಾವು ಚಿರಋಣಿಯಾಗಿರ್ತೀವಿ, ಯಾವಾಗ್ಲೂ ಸಪೋರ್ಟಿವ್ ಆಗಿರ್ತೀವಿ.
ಮಾತ್ರ ಸಖತ್ತಾಗಿತ್ತು. ಇನ್ನೊಂದ್ ಎರಡ್ ಸತಿ ಬಂದ್ಬಿಟ್ಟು ನೋಡ್ಕೊಂಡು ಹೋಯ್ತೀನಿ ಅಣ್ಣ. ಮೂವಿದಲ್ಲಿ ವಿಲನ್ ಕ್ಯಾರೆಕ್ಟರ್, ವಿಲನ್ ಎಂಟ್ರಿ ಮಸ್ತ್ ಆಗಿತ್ತು. ಹೀರೋನು ಫೈಟಿಂಗ್ ಗೀಟಿಂಗ್ ಎಲ್ಲ ಚೆನ್ನಾಗಿತ್ತಣ್ಣ.
ಚೆನ್ನಾಗಿದೆ ಬ್ರೋ ರಾಯಲ್ ಫಿಲಮ್. ದಿನ ದಿನಕರ್ ದಿವಾಕರ್ ತೂಗುದೀಪ ಅಂತ ಒಬ್ರು ಡೈರೆಕ್ಟ್ರು, ಸಾರಥಿ ನವಗ್ರಹ ಅಂತ ಒಂದು ಸಿನಿಮಾ ಕೊಟ್ಟಿರೋ ಒಬ್ರು ಡೈರೆಕ್ಟರು, ಈ ತರ ಒಂದು ಲವ್ ಸ್ಟೋರಿನೂ ಪ್ರೊಜೆಕ್ಟ್ ಮಾಡ್ಬೋದು ಅಂತ ನಮ್ ಕನ್ನಡ ಡೈರೆಕ್ಟರ್ ಯಾವ್ದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ತುಂಬಾ ನೀಟಾಗಿ ಚೆನ್ನಾಗಿ ಆ, ಖುಷಿಯಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಖುಷಿ ಆಯ್ತು. ಇಷ್ಟ ಆಗಿರೋದಂದ್ರೆ ಕ್ಲೈಮ್ಯಾಕ್ಸ್. ಕ್ಲೈಮ್ಯಾಕ್ಸ್ ಅಂದ್ರೆ ಯೋಚನೆ ಮಾಡಕ್ಕಾಗದೇ ಇರುವಂತ ಒಂದು ಕ್ಲೈಮ್ಯಾಕ್ಸ್. ಆಮೇಲೆ ಒಂದು ತಾಯಿಯ ಒಂದು ಕ್ಯಾರೆಕ್ಟರು ತುಂಬಾ ಇಷ್ಟ ಆಗುತ್ತೆ, ಪ್ರತಿಯೊಬ್ಬನಿಗೆ ಇಷ್ಟ ಆಗುವ ಒಂದು ಸಿನಿಮಾ. ಖುಷಿ ಆಯ್ತು. I am happy. Movie ನೋಡಿ ಎಲ್ಲರನ್ನು ಖುಷಿ ಪಡ್ತೀರಾ. ನನ್ಗೆ ಯಾವ್ದು ಬೇಡವೋ ಅದನ್ನು ಬಿಟ್ಬಿಟ್ಟು ನನ್ಗೆ ಏನ್ ಬೇಕಾಗಿರೋ ಅದನ್ನು ಹುಡ್ಕೊಂಡು ಹೋಗು ಅನ್ನೋದು ಒಂದು ನೀಟಾಗಿ ತೋರಿಸ್ಕೊಟ್ರೆ ಚೆನ್ನಾಗೈತೆ ಬ್ರೋ. ಖುಷಿ ಆಯ್ತು.